ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಸ್ವಾಹ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಸ್ವಾಗತವನ್ನು ಕೋರ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ವಾಸ್ತುವಿನ ಪ್ರಕಾರ ನಾವು ಈ ಎರಡು ಬಾಗಿಲುಗಳು ಎದುರಾಗಿರ್ತಕ್ಕಂಥದ್ದನ್ನು ಆದಷ್ಟು ತಪ್ಪಿಸಿ, ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಅಕಸ್ಮಾತ್ ಇದ್ದರೆ ಅಲ್ಲೇನು ಮಾಡ್ಕೋಬೇಕು? ಸಿಂಪಲ್ ಪರಿಹಾರ ನಾನು ಕೊಡ್ತೇನೆ. ಎದುರು ಬದಲಾಗಿರ್ತಕ್ಕಂಥ ಈ ಒಂದು ಸ್ಥಾನದ ಬಾಗಿಲುಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರ್ತದೆ. ಸ್ನೇಹಿತರೆ, ಸ್ವಾಹ ನಾನು ಪ್ರತಿದಿನ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಪೂಜಾ ಸಾಮಗ್ರಿಗಳ ಒಂದು ಆಗರಣೆ, the forest of puja rituals ಅಂತ ಕೂಡ ಕರೆದ್ವಿ. ಖಂಡಿತವಾಗಿ ಇಲ್ಲಿ ನಿಮಗೆ ಎಲ್ಲ ಥರದ, ನಮಗೆ ಹೇಗೆ ಗಾಡಿನಲ್ಲಿ ಗಿಡಮೂಲಿಕೆಗಳು, ನಾನಾ ಥರದ ಗಿಡಮೂಲಿಕೆಗಳು, ಆರೋಗ್ಯವಾಗಿರ್ತಕ್ಕಂಥ ಗಿಡಮೂಲಿಕೆಗಳು ಸಿಗುತ್ತೋ ಹಾಗೆ ಸ್ವಾಹಾದಲ್ಲಿ ಆ ಸ್ವಾದ ಇದೆ. ಖಂಡಿತ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಸ್ವಾಹಾದ ವೆಬ್ಸೈಟ್ ಒಂದು ಅಡ್ರೆಸ್ ಇದೆ, ತಾವು ಅದನ್ನು ಕ್ಲಿಕ್ ಮಾಡಿ. ಏನೇನು ಪೂಜಾ ಸಾಮಗ್ರಿಗಳು ಬೇಕು, ಮೊದಲು ಕುಂಕುಮ, ಅರಿಶಿಣ ಕುಂಕುಮದಿಂದ ಹಿಡಿದು ನಿಮಗೆ ನಾನಾ ರೀತಿಯ ಎಲ್ಲ ಥರದ ಪೂಜಾ ಸಾಮಗ್ರಿಗಳು ಕೂಡ ಸಿಗುತ್ತೆ. ಈವನ್ ಭಜನೆ ಮಾಡಲಿಕ್ಕೋಸ್ಕರ ಆ ಭಜನಾ ಒಂದು ಆ ಗೆಜ್ಜೆಗಳು ಕೂಡ ಮ್ಯಾಕ್ಸಿಮಮ್ ಅದರಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ. ಮಕ್ಕಳ ಆಟಿಕೆಗಳು ಸಿಗ್ತಕ್ಕಂಥದ್ದಿರ್ತದೆ, ಗಣಪತಿಯ ವಿಗ್ರಹಗಳು, ನಾನಾ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ಅವೈಲಬಿಲಿಟಿ ಇದೆ. ಖಂಡಿತ ತಾವು ವಾಹ ಸ್ಟೋರ್ಗೆ ಒಂದು ಸಾರಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ಏನು ಬೇಕಾಗ್ತದೋ ಅದನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯೂಶ್ವಲಿ ನಾನು ಕೂಡ ಅದನ್ನು ಬಳಸ್ತಾ ಇದ್ದೇನೆ, ನೀವು ಕೂಡ ಬಳಸಿ ಅಂತ ನಾನು ಪ್ರಮೋಟ್ ಮಾಡ್ತಾ ಇದ್ದೇನೆ. ಶನಿವಾರ ಈ ದಿನ ಮೊದಲು ಪಂಚಾಂಗ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ. ಮುಖ್ಯವಾಗಿ ತಮ್ಮೆಲ್ಲರಿಗೂ ಕೂಡ ರಕ್ಷಾಬಂಧನದ ಶುಭಾಶಯಗಳನ್ನು ತಿಳಿಸ್ತಾ, ರಕ್ಷಾಬಂಧನ ನಿಮ್ಮ ಅಣ್ಣ ತಂಗಿಯರ ಸಂಬಂಧವನ್ನು ಗಟ್ಟಿ ಮಾಡ್ತಕ್ಕಂಥದ್ದು ರಕ್ಷಾಬಂಧದ ತತ್ವ. ಯೂಶ್ವಲಿ ನಮ್ಮ ಕಡೆ ಸ್ವಲ್ಪ ಕಡಿಮೆ ಆಚರಣೆ ಮಾಡ್ತಕ್ಕಂಥದ್ದು. ರಾಜಸ್ಥಾನ ಆ ಕಡೆ ಎಲ್ಲ ತುಂಬ ವಿಶೇಷವಾಗಿ ರಾಖಿ ಹಬ್ಬ ಅಂತಲೂ ಕೂಡ ಕರೀತಾರೆ. ಆ ಅಣ್ಣ ಅಂದರೆ ಅಣ್ಣ ತಂಗಿಯ ಸಂಬಂಧಗಳನ್ನು ಒಂದು ವಿಶೇಷವಾಗಿ ಒಂದು ಮಾಡ್ತಕ್ಕಂಥದ್ದು ಇದರ ತತ್ವ. 3ರ ಸ್ಥಾನ ಮತ್ತು 11ರ ಸ್ಥಾನ, ಏಕಾದಶ ಭಾವ, ಇವೆರಡು ಗಟ್ಟಿಯಾಗಲಿ ಅಂತಕ್ಕಂಥ ಬುಧ ಮತ್ತು ಶನಿಯ ತತ್ವ ಅಂತ ಕೂಡ ಕರೆದ್ವಿ. ಈ ರಾಖಿಯ ಒಂದು ಅಣ್ಣ ತಂಗಿಯರ ಒಂದು ಬಾಂಧವ್ಯಗಳು ವಿಶೇಷವಾಗಿರಲಿ, ಅವರಲ್ಲಿ ಒಳ್ಳೆಯ ಒಂದು ತಂದೆಯಾಗಿ ನಿಂತ್ಕೊಳ್ಳಿ ಅಂತಕ್ಕಂಥದ್ದು ಅಣ್ಣ ತಂಗಿಯರ ಸಾಂಕೇತಿಕವಾಗಿರ್ತಕ್ಕಂಥದ್ದು. ಏಕೆಂದರೆ ತಂದೆ ಬಿಟ್ಟ ಮೇಲೆ ಅಣ್ಣನೇ ತಂಗಿಯ ಒಂದು ಹೊಣೆಯನ್ನು ಹೊರ್ತಕ್ಕಂಥದ್ದು ಇರ್ತದೆ, ಹೌದಲ್ವೋ? ಆ ಬಾಂಡಿಂಗನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಈ ರಾಖಿಯ ತತ್ವ. ಖಂಡಿತವಾಗಿ ನಿಮ್ಮ ಆ ಬಾಂಧವ್ಯ ಚೆನ್ನಾಗಿರಲಿ, ಅಣ್ಣ ತಂಗಿಯರ ಬಾಂಧವ್ಯ ವಿಶೇಷವಾಗಿರಲಿ, ಅವ್ರಿಗೆ ಸಕಲ ಒಂದು ಸದ್ಬುದ್ಧಿಯನ್ನು ಕೊಡಲಿ ಅಂತ ಪರಮಾತ್ಮ ಹತ್ರ ಬೇಡ್ಕೊಳ್ಳೋಣ. ಶನಿವಾರ ಇದನ್ನು ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ದ್ವಾದಶ ರಾಶಿಯ ಭವಿಷ್ಯಕ್ಕೆ ಬರ್ತಕ್ಕಂಥದ್ದು ಮಾಡೋಣ. ಶನಿವಾರ ಹುಣ್ಣಿಮೆ ತಿಥಿ ಇರ್ತಕ್ಕಂಥದ್ದು 1:24ವರೆಗೂ. ತದನಂತರ ಪ್ರಥಮ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ಸೌಭಾಗ್ಯಯುಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:18 10:53ವರೆಗೂ. ಹಾಗೆ ಯಮಗಂಡಕ ಕಾಲ ಅಂತ ನೋಡಿದ್ವಿ, ಇದು ಮಧ್ಯಾಹ್ನ 2:01 3:36ವರೆಗೂ. ಗುಳಿಕ ಕಾಲ ಇದು ಸಹಿತವಾಗಿ ಬೆಳಗ್ಗೆ 6:09 7:44ವರೆಗೂ. ಸ್ನೇಹಿತರೆ, ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 5:46 6:39ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 11:59 ಮಧ್ಯಾಹ್ನ 12:53ವರೆಗೂ. ಚಂದ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಜೊತೆಗೆ ಶ್ರವಣ ನಕ್ಷತ್ರ ಅಂದರೆ ಚಂದ್ರನ ನಕ್ಷತ್ರದಲ್ಲಿ ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಚಂದ್ರದಶದಿಂದ ಅವರ ಜೀವನ ಪ್ರಾರಂಭ ಆಗ್ತದೆ. ನೋಡ್ಕೊಳ್ಳಿ. ಭಾಳ ವಿಶೇಷವಾಗಿ ನಮ್ಮ ಚಾನಲ್ ಇರ್ತಕ್ಕಂಥದ್ದು ಎಜುಕೇಟೆಡ್ ಪ್ಲಸ್ ನಿಮಗೆ ಒಳ್ಳೆಯ ಸನ್ಮಾರ್ಗವನ್ನು ಕೊಡ್ತಕ್ಕಂಥದ್ದು. ನಮ್ಮ ಜ್ಯೋತಿಷ್ಯದಲ್ಲಿ ಅನೇಕ ರೀತಿಯಾದಂಥ ಸಮಸ್ಯೆಗಳಿಗೆ ಖಂಡಿತ ನಾನು ಪರಿಹಾರ ಕೊಡ್ತೇನೆ. ನಿಮ್ಮೆಲ್ಲರ ಒಬ್ಬ ಸಪೋರ್ಟ್ ಇದ್ದರೆ 100ಕ್ಕೆ 100 ಭಾಗ ಒಳ್ಳೆಯ ಒಂದು ತತ್ವವನ್ನು ನಾನು ನಿಮಗೆ ಕೊಡಲಿದ್ದೇನೆ. ನಿಮ್ಮೆಲ್ಲರ ಹಾರೈಕೆ ಹೀಗೆ ಇರಲಿ. ರಕ್ಷಾಬಂಧನ ನೀವೆಲ್ಲ ನಮ್ಮ ಕೈ ಹಿಡಿದ್ರೆ ಖಂಡಿತವಾಗಿ ಒಳ್ಳೆಯ ಸನ್ಮಾರ್ಗವಾಗಿರ್ತಕ್ಕಂಥ ಆಸ್ಟ್ರಾಲಜಿಯನ್ನು ಕೊಡ್ತೀನಿ. ಒಂದು ತಿಳ್ಕೊಳ್ಳಿ, ನಾನು ಪ್ರಿಸೈಸಾಗಿ ಹೇಳ್ತಾ ಇದ್ದೇನೆ, ಯಾರನ್ನು ಮೆಚ್ಚಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರನ್ನೂ ನಾನು ಮೆಚ್ಚಕ್ಕೆ ಸಾಧ್ಯತೆ ಇಲ್ಲ. ಕೆಲವರು ಒಬ್ಬೊಬ್ಬರೇ ಥಾಟ್ಸ್ ಇರುತ್ತೆ. ಬಟ್ ಒನ್ ಥಿಂಗ್ ಖಂಡಿತ ಆಲೋಚನೆ ಮಾಡ್ಕೊಳ್ಳಿ. ನಾವು ಏನಾದರೂ ಒಬ್ಬ ಮನುಷ್ಯನನ್ನು ತೆಗಳಬೇಕು ಅಂದರೆ ನಾನು ಒಳ್ಳೇದು ಕೆಟ್ಟದ್ದು ಅಂತ ಅಕ್ಸೆಪ್ಟ್ ಮಾಡಲ್ಲ. ಅಫ್ಕೋರ್ಸ್ ಒಳ್ಳೇದು ಹೇಳ್ತಲೇ ಅವ್ರು ಚೆನ್ನಾಗಿದ್ದಾರೆ, ಯಾರನ್ನು ಕೂಡ ನಾನು ಪ್ರಶಂಸೆ ಮಾಡ್ತಕ್ಕಂಥದ್ದು ನೋಡೋದಿಲ್ಲ. ಬಟ್ ಅಫ್ಕೋರ್ಸ್ ಏನಪ್ಪ ಭಾಳ ವಿಶೇಷತೆ, ಯಾರೂ ತಮ್ಮದನ್ನು ತಾವು ಹೇಗೆ ತಮ್ಮ ಮಾತಿನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರೋ ಅವರ ಒಂದು ಗುಣವನ್ನು ನಾವಿಲ್ಲಿ ನೋಡ್ಬೋದಾಗುತ್ತೆ. ಬಟ್ ಯಾರು ಕೂಡ they are ನಾವು ಅಕ್ಯುರೇಟ್ ಪರ್ಸನ್ ಯಾರೂ ಇಲ್ಲ. ಎಲ್ಲರೂ ಕೂಡ ಒಂದೊಂದು ಕ್ಷೇತ್ರದಲ್ಲಿ ತಪ್ಪು ಮಾಡಿರ್ಬೋದು. ಆದರೆ ಗುರುಗಳು ಯಾರಾಗಿದ್ರು ಏನು ಸನ್ಮಾರ್ಗವನ್ನು ಕೊಡ್ತಿದ್ದಾರೆ, what is the good, what is the bad, ಅದನ್ನು ತಿಳ್ಕೊಳ್ಳಿ. ನಮಗೆ ಗೊತ್ತಿಲ್ಲದರ ವಿಚಾರದಲ್ಲಿ ಖಂಡಿತ ಕಾಮೆಂಟ್ ಮಾಡಬೇಡಿ. ನನ್ನ ಅನಿಸಿದ ಪ್ರಕಾರ ನನಗೆ ಗೊತ್ತಿಲ್ವಾ, ನೋಬಡಿ 100% ಅದು ಕೆಟ್ಟದ್ದು ಒಳ್ಳೆಯದು ಇದೆಯಾ ಅಥವಾ ಏನಿದೆ ಅದನ್ನು ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಖಂಡಿತ ಅನ್ಯಥಾ ಭಾವಿಸ್ಬೇಡಿ ಕೆಲವರು. ನಾನು ನಿಮಗೆ ಒಂದು ಅಟ್ಲೀಸ್ಟ್ ಒಂದು ಏನಾದರೂ ಒಳ್ಳೆಯದನ್ನು ಕೊಡಬೇಕು ಅಂತ ಕೂತಿದ್ದೇನೆ. ಅದಕ್ಕೆ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ನಾನು ಮ್ಯಾಕ್ಸಿಮಮ್ ಒಂದು ಸನ್ಮಾರ್ಗವನ್ನು ಕೊಟ್ಟೇ ಕೊಡ್ತೀನಿ ಅಂತಕ್ಕಂಥದ್ದು ನನ್ನಲ್ಲಿದೆ, ಅದನ್ನು ಕೊಡ್ತೀನಿ ಕೂಡ. ನಿಮ್ಮೆಲ್ಲರ ಒಬ್ಬ ಹಾರೈಕೆ ಇದ್ದರೆ 200%, 100ಕ್ಕೆ 100 ಭಾಗ ಒಂದು ಸನ್ಮಾರ್ಗವನ್ನು ನಾನು ಕೊಡ್ತೇನೆ. ಸ್ನೇಹಿತರೆ, ಈ ದಿನ ಶ್ರವಣ ನಕ್ಷತ್ರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಅದನ್ನು ನೋಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಮೊದಲು ಮೇಷರಾಶಿಯ ಫಲಾನುಫಲಗಳು ಹೇಗಿರುತ್ತೆ ನೋಡಿ. ಮೇಷರಾಶಿಯವ್ರಿಗೆ ಖಂಡಿತವಾಗಿ ಹೆಸರು, ಕೀರ್ತಿ, ಪ್ರತಿಷ್ಠೆ, ಒಂದು ಹೊಸದಾಗಿ ಏನಾದರೂ ಕಲಿಬೇಕು ಅಂತಕ್ಕಂಥ ಮನೋಭಾವತೆ ಬರ್ತಕ್ಕಂಥದ್ದು ಇರ್ತದೆ. ಕೆಲವೊಬ್ಬೊಬ್ಬರು ಸರ್ಕಾರಿ ಉದ್ಯೋಗವನ್ನು ಪಡಿತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಟೀಚರಾಗಿ ಕೆಲಸ ಮಾಡ್ತಿದ್ದಾರೆ, ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ಶುಭತ್ವ ಇರ್ತಕ್ಕಂಥ ದಿನ. ಹೊಸದಾಗಿ ಏನಾದರೂ ಕಲಿಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಅಡಕ ಆಗ್ತದೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಜೊತೆಗೆ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಎತ್ತಿಡಿತಕ್ಕಂಥ ದಿನ. ಖಂಡಿತ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭದ ದಿನ ಆಗುತ್ತೆ. vrishabha rashi, ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥದ್ದು ಇರ್ತದೆ. ನಿಮ್ಮ ಬಾಸ್ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು, ನಿಮ್ಮ ಹೈಯರ್ ಅಥಾರಿಟಿಯವರು ಸ್ವಲ್ಪ ನಿಮ್ಮ ಮಟ್ಟಿಗೆ ಕರುಣೆ ತೋರಿಸ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಅಹಂ ಇರ್ತಕ್ಕಂಥ ದಿನ, ಬಟ್ ನಿಮ್ಮ ಮಾತಿನಿಂದ, ನಿಮ್ಮ ಒಳ್ಳೆಯ ಕಮ್ಯುನಿಕೇಷನಿಂದ ಶುಭತ್ವ ಇರ್ತಕ್ಕಂಥ ದಿನ ವೃಷಭ ರಾಶಿಯವ್ರಿಗೆ. ಸೋಂಬೇರಿ ಅಂದರೆ ಈ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಕೆಲವೊಂದು ಸ್ಥಳ ಬದಲಾವಣೆ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೆಲವೊಂದು ವಿಚಾರದಲ್ಲಿ ಸಂಧಾನದ ಮೂಲಕ ಸಮಸ್ಯೆಗಳು ಇತ್ಯರ್ಥ ಆಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ಈ ದಿನ ತೋರಿಸ್ತಾ ಇದೆ. ನೀವು ಕೂಡ ಸಾಧ್ಯವಾದಷ್ಟು ಕೂಡ ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡಿಕೊಳ್ಳಿ, ವೃಷಭ ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರು ಖಂಡಿತ ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ, ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕುಟುಂಬ ವ್ಯಾಜ್ಯಗಳು ಬರ್ತಕ್ಕಂಥದ್ದು, ಒಂದು ರೀತಿಯಾಗಿ ಆತಂಕದ ವಾತಾವರಣ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಮಿಥುನ ರಾಶಿಯವರು ತಮ್ಮ ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು ಅತೀ ಮುಖ್ಯದ ವಿಚಾರ. ಸ್ವಲ್ಪ ಬಾಸ್ ಕಿರಿಕಿರಿ ಇರ್ತಕ್ಕಂಥದ್ದು, ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ ಆಗುತ್ತೆ. ಜೊತೆಗೆ ನಿಮ್ಮ ಅಥಾರಿಟಿಯವರು ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಶಿವನಿಗೆ ಅಭಿಷೇಕವನ್ನು, ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ತ್ರಯಂಬಕ ಮಂತ್ರವನ್ನು ಪಠನೆ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್ ಮಂತ್ರವನ್ನು ಹೇಳಿ ಶುಭ ಆಗ್ತದೆ.
ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಕಟಕ ರಾಶಿಯವರಿಗೆ ಒಂದು ಶುಭತ್ವ, ತಾವು ತಮ್ಮ ಸಂಗಾತಿಯಿಂದ ಲಾಭ ಪಡಿತಕ್ಕಂಥ ಸಾಧ್ಯತೆಗಳಿರುತ್ತೆ. ವ್ಯಾವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಲಸ್ಬುದ್ಧಿ ಬರುತ್ತೆ, ಆದರೂ ಸಮಸ್ಯೆ ಇಲ್ಲ. ಕಟಕ ರಾಶಿ ಹೊಸದಾಗಿ ಏನಾದರೂ ನೀವು ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು ನಿಮಗೆ ಮ್ಯಾಕ್ಸಿಮಮ್ ಶುಭವನ್ನು ಕೊಡುತ್ತೆ. ಜೊತೆಗೆ ವ್ಯಾವಹಾರಿಕವಾಗಿ ಅಂತ ಬುದ್ಧಿಶಕ್ತಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಒಂದು ವಿಶೇಷತೆ, ನಿಮ್ಮ ಸಂಗಾತಿಗೆ ಸರ್ಕಾರ ಉದ್ಯೋಗದ ಲಾಭ ಲಭ್ಯತೆ ಇರತಕ್ಕಂಥ ಸಾಧ್ಯತೆಗಳು ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಆ ಥರದ ಒಂದು ಅಂದರೆ ಆ ಥರದ ಒಂದು ಕೆಲಸಗಳು ನಿರ್ಮಾಣ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ನೀವು ಸಹಿತವಾಗಿ ಕಟಕ ರಾಶಿಯವರು ಶಿವನ ಆರಾಧನೆ ಅಥವಾ ಅರ್ಧನಾರೀಶ್ವರನ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಸಿಂಹರಾಶಿಯವರಿಗೆ ವಿಶೇಷವಾಗಿ ಯಾರು ಕೆಲಸ ಹುಡುಕ್ತಾ ಇದ್ದೀರೋ ಆ ಕೆಲಸ ಲಭ್ಯತೆ ಜಾಸ್ತಿ ಇರ್ತದೆ. ಇನ್ನು ಡಾಕ್ಟರ್ ವೃತ್ತಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥದ್ದು ಇರ್ತದೆ, ಆದರೆ ಅವರ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಆಪರೇಷನ್ನು ಮತ್ತೊಂದು ಅವರ ಗುಣಗಳಿಂದ ಅಭಿವೃದ್ಧಿ ಆಗ್ತಕ್ಕಂಥದ್ದು ಡಾಕ್ಟರ್ ಆಗಿರ್ತಕ್ಕಂಥವ್ರಿಗಿದೆ. ರಾಜಕೀಯವಾಗಿರ್ತಕ್ಕಂಥ ಮನೋಭಾವತೆ, ಇದ್ದಕ್ಕಿದ್ದಾಗೆ ಖರ್ಚುಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಜೊತೆಗೆ ಮ್ಯಾಕ್ಸಿಮಮ್ ಇದು ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ಈ ದಿನ ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಆ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಾ. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಾಂದರೆ ಸ್ವಲ್ಪ BP ಜಾಸ್ತಿ ಆಗ್ತದೆ, ಮೆಂಟಲ್ ಸ್ಟ್ರೆಸ್ ಇರ್ತಕ್ಕಂಥದ್ದು ಇರುತ್ತೆ. ಅದಕ್ಕೋಸ್ಕರ ಓಂ ಸೋಂ ಸೋಮಾಯ ನಮಃ ಮಂತ್ರವನ್ನು ಪಠಿಸಿ ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ಸರ್ಕಾರದ ವಿಚಾರದಲ್ಲಿ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ನಿಮ್ಮ ಜ್ಞಾನದಿಂದ ಬರ್ತಕ್ಕಂಥದ್ದು ಇರುತ್ತೆ. ಮಕ್ಕಳ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ತಾವು ತಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇ ಆದಲ್ಲಿ ಕನ್ಯಾ ರಾಶಿಯವರಿಗೆ ಈ ದಿನ ಯಶಸ್ಸು ಕೀರ್ತಿ ಲಭ್ಯತೆ ಇರ್ತದೆ. ಮ್ಯಾಕ್ಸಿಮಮ್ ಆರೋಗ್ಯದಲ್ಲಿ ಶುಭತ್ವ ಇರ್ತಕ್ಕಂಥ ದಿನ, ಒಳ್ಳೆಯದಾಗಲಿ ಕೂಡ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಅಫ್ಕೋರ್ಸ್ ತುಲಾರಾಶಿಯವರಿಗೂ ಕೂಡ ಒಂದು ನೆಮ್ಮದಿಯನ್ನು ಕಾಣ್ತಕ್ಕಂಥ ದಿನ. ಜೊತೆಗೆ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ಆಗುತ್ತೆ. ದೀರ್ಘವಾಗಿ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಶ್ರಮದಾಯಕವಾಗಿರ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ವಾಹನ ಚಾಲಕರಿಗೆ ಆಗಿರ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟಲ್ಲವ್ರಿಗೆ ಆಗಿರ್ಬೋದು, ಸ್ವಲ್ಪ ಮಂದಗತಿಯಾದರೂ ಸಹಿತವಾಗಿ ನಿಮಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿಲ್ಲ ತುಲಾರಾಶಿಯವ್ರಿಗೆ. ಖಂಡಿತ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಇದೆ. ಆ ಥರದ ಆಲೋಚನೆಗಳು ಬರ್ತದೆ. ಅದರಿಂದ ಸರ್ಕಾರದ ವತಿಯಿಂದ ಲಾಭ ಲಭ್ಯತೆ ಸಿಗ್ತಕ್ಕಂಥ ಸಾಧ್ಯತೆಗಳು ಕೂಡ ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಶುಭ ಆಗಲಿ ಕೂಡ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸಣ್ಣ ಪ್ರಯಾಣಗಳು, ಜೊತೆಗೆ ಸಂಧಾನಗಳು, ಜೊತೆಗೆ ಕೆಲವೊಂದು ವಿಚಾರಗಳಲ್ಲಿ ಮಾತುಕತೆಯ ಮೂಲಕ ಬಗೆಹರಿತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ.
ಈ ದಿನ ಆದಷ್ಟು ರೀಡಿಂಗ್ ಅಂದರೆ ತುಂಬ ಬುಕ್ ಹೋಗ್ತಕ್ಕಂಥ ಸಾಧ್ಯತೆಗಳು, ಧಾರ್ಮಿಕವಾಗಿರ್ತಕ್ಕಂಥ ಅಧ್ಯಯನಗಳಲ್ಲಿ ತೊಡಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಮೆಲಗಿ ತಮ್ಮ ಕೆಲಸದಲ್ಲಿ ಅಧಿಕವಾಗಿರ್ತಕ್ಕಂಥ ಶ್ರಮವನ್ನು ಹಾಕಿ ಕೆಲಸದಲ್ಲಿ ತಾವು ಉತ್ಕೃಷ್ಟವಾಗಿರ್ತಕ್ಕಂಥ ಫಲವನ್ನು ಪಡಿತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಂದು ಸ್ವಲ್ಪ ರೆಸ್ಟ್ಲೆಸ್ ಇರ್ತಕ್ಕಂಥದ್ದು ಈ ದಿನ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಆದರೂ ಕೂಡ ಕೆಲವೊಂದು ಪ್ರಯಾಣಗಳು, ಕೆಲವೊಂದು ಬದಲಾವಣೆಗಳಲ್ಲಿ ಪ್ರೇರೇಪಿತವಾಗಿರ್ತಕ್ಕಂಥ ದಿನ. ಶುಭತ್ವಾಗಲಿ. ದುರ್ಗಾ ಆರಾಧನೆ ಅಥವಾ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣಕಾಸಿನ ವಿಚಾರವನ್ನು ಕುರಿತು ಆಲೋಚನೆಗಳನ್ನು ಮಾಡ್ತೀರಿ. ಜೊತೆಗೆ ಈ ದಿನ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅತಿ ಆಸೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಮಾಡುತ್ತೆ. ಕುಟುಂಬದ ಮೇಲೆ ವಿಶೇಷ ಕಾಳಜಿಯನ್ನು ಹಾಕ್ಕೊಳ್ತೀರಿ. ಜೊತೆಗೆ ಯಾವುದಾದ್ರೂ ಹಣಕಾಸು ನಿಂತಿದೆ ಸರ್ಕಾರದ ಕಡೆಯಿಂದ ಇರ್ತಕ್ಕಂಥದ್ದು ಈ ದಿನ ರಿಲೀಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾರು ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ದುರ್ಗಾರಾಧನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಾರ್ಥತೆ ಜಾಸ್ತಿ ಇರ್ತದೆ. ಸ್ವಲ್ಪ ಮಟ್ಟಿಗೆ ಅಹಂ ಇರ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಲೇಸಿನೆಸ್ಸು ಕೂಡ ಕಾಡ್ಬೋದು. ಸ್ವಲ್ಪ ಆಕ್ಟಿವ್ನೆಸ್ ಇದ್ದರೂ ಸಹಿತ ಒಂದಲ್ಲ ಒಂದು ಮನಸ್ಥಿತಿ ಅಷ್ಟು ಉತ್ತಮತೆ ಇಲ್ಲಲೇ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಸಂಗಾತಿಯ ಕುರಿತು ಆಲೋಚನೆಗಳು, ವ್ಯಾವಹಾರಿಕವಾಗಿರ್ತಕ್ಕಂಥ ಆಲೋಚನೆಗಳು, ಏನು ಮಾಡಬೇಕು ಅಂತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗ್ತದೆ ಈ ದಿನ. ಸ್ವಲ್ಪ ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಶಿವನ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರಿಗೆ ಇದರ ವಿಶೇಷತೆ ಸ್ವಲ್ಪ ಒಂಟಿತನ ಕಾಡ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೆಲಸದಲ್ಲಿ ಲೇಸಿನೆಸ್ಸು ಕಾಡ್ತಕ್ಕಂಥ ಸನ್ನಿವೇಶಗಳು, ನಷ್ಟ, ಸಾಲದಿಂದ ಕೆಲವೊಂದು ನಷ್ಟಗಳಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆರೋಗ್ಯದ ಬಗ್ಗೆ ಎಚ್ಚರ. ಕುಂಭರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ಸಹಿತವಾಗಿ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ತಾಯಿಯ ಆರೋಗ್ಯದ ವಿಚಾರದಲ್ಲಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆ ಇರ್ತಕ್ಕಂಥದ್ದು. ಯಾರ ಸವಾಸನ ಬೇಡಪ್ಪ, ಒಂಟಿಯಾಗಿದ್ದು ಬಿಡೋಣ ಅನಿಸುತ್ತೆ ಇದನ್ನು. ಶಿವನಿಗೆ ಹಾಲಿನ ಅಭಿಷೇಕದಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕ ಸಮಸ್ಯೆಗಳು ದೂರ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಈ ದಿನನೂ ಕೂಡ ನಿಮಗೆ ಲಾಭದ ದಿನ. ಎಲ್ಲ ಥರದ ಆಸೆ ಆಕಾಂಕ್ಷೆಗಳು ಈಡೇರ್ತದೆ. ಮಕ್ಕಳ ವಿಚಾರದಲ್ಲಿ, ತಾಯಿಯ ವಿಚಾರದಲ್ಲಿ, ನಿಮ್ಮ ಯಾವುದು ವ್ಯಾವಹಾರಿಕ ವಿಚಾರದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು, ಟ್ರೇಡಿಂಗ್ ವಿಚಾರದಲ್ಲಿ ಲಾಭ ಲಭ್ಯತೆ ಇರ್ತಕ್ಕಂಥದ್ದು, ಫಿಲಮ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಇರ್ತಕ್ಕಂಥದ್ದು. ಒಂದು ರೀತಿಯಾಗಿ ಮೀನರಾಶಿಯವ್ರಿಗೆ ಕರುಣಾಮಯಿಗಳು, ಲಾಭ ಇರ್ತಕ್ಕಂಥ ದಿನ.
ಸಹೋದರಗಳಿಂದ ಲಾಭಗಳು ಸಿಗ್ತಕ್ಕಂಥದ್ದು ಕೂಡ ಈ ಮೀನರಾಶಿಯವರಿಗೆ ತೋರಿಸ್ತದೆ. ಶುಭ ಆಗಲಿ, ಒಳ್ಳೆಯದಾಗಲಿ ಕೂಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ವಾಸ್ತುವಿನ ಪ್ರಕಾರ ಅಡುಗೆ ಕೋಣೆ ಹಾಗೆ ಶೌಚಾಲಯದ ಕೋಣೆ ಎದುರು ಬದುರಾಗಿದ್ದೇ ಅಂದಾಗ ಸ್ವಲ್ಪ ಅಲ್ಲಿ ಒಡತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಹಣಕಾಸು ಕೂಡ ಸರಿಯಾಗಿ ನಿಲ್ಲೋದಿಲ್ಲ, ಫ್ಲೋ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. If in case ನಾವು ಬದಲಾವಣೆ ಮಾಡೋಕ್ಕಾಗಲ್ಲ ಗುರುಗಳೇ ಅಂದರೆ ನಿಮ್ಮ ಅಡುಗೆ ಮನೆಗೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಸ್ವಸ್ತಿಕ್ ಚಿಹ್ನೆ ಹಾಕೋದ್ರಿಂದ, ಅದರಲ್ಲೂ ವಿಶೇಷವಾಗಿ ರೆಡ್ ಸ್ವಸ್ತಿಕ್ ಚಿಹ್ನೆ, ಅದರಲ್ಲೂ ಪಿರಮಿಡ್ ಇದ್ದಕ್ಕಂಥದ್ದು ಏನಾದರೂ ಇದ್ದರೆ ವಿಶೇಷವಾಗಿ ಆ ತತ್ವವನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ನಿಮಗೆ ನಿಮ್ಮ ಶೌಚಾಲಯಕ್ಕೋ ಅಥವಾ ನಿಮ್ಮ ಅಡುಗೆ ಕೋಣೆಗೋ ಸ್ಕ್ರೀನ್ ಅಪ್ಲೈ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇದರಿಂದ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಅಲ್ಲಿ ನಿಮಗೆ ಬರ್ತಕ್ಕಂಥ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.